ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರ ಒಂದನೇ ಜನ್ಮ ಜಯಂತಿಯ ಅಂಗವಾಗಿ ಚಿಕ್ಕಗಡಿಯಾರದ ಬಳಿ ಆಯೋಜನೆ ಆಗಿರುವಂತಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಪಕ್ಷದ ಹಿರಿಯ ನೇತಾ ವಾಜಪೇಯಿ ಅವರ ಜನ್ಮದಿನವನ್ನ ಬಹಳ ಗೌರವದಿಂದ, ಧನ್ಯತೆಯಿಂದ ನಾವೆಲ್ಲ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ನಾವು ಬೆಂಗಳೂರು ಮೈಸೂರಿಗೆ ಹೋಗ್ಬೇಕಾದ್ರೆ ಹೈವೇನ ನೋಡಿದಾಗ ಇವಾಗ ನಾವು ಮೋದಿ ಕಾಲದಲ್ಲಿ ನಾವು ನಿರ್ಮಾಣ ಮಾಡಿದೀವಿ. ಆದ್ರೆ ದೇಶದಲ್ಲಿ ಎಲ್ಲೇ ಹೈವೇ ನಿರ್ಮಾಣ ಆಗ್ಬೇಕಾದ್ರೂ ಕೂಡ ಸುವರ್ಣ ಚತುಷ್ಪಥ ಹೆದ್ದಾರಿಯ ಮುಖಾಂತರವಾಗಿ ಹೈವೇ ನಿರ್ಮಾಣಕ್ಕೆ ಕಾಯಕಲ್ಪವನ್ನು ಕೊಟ್ಟಂತವ್ರು. ಹೈವೇ ನಿರ್ಮಾಣ ಅಂದ ಕೂಡಲೇ ನಮಗೆ ಕಣ್ಣೆದುರುಗಡೆ ಬರುವಂತದ್ದು ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅಲ್ಲಿವರೆಗೂ ರಸ್ತೆಗಳು ಇವಾಗಂತೂ ಎಲ್ಲ ಕಡೆ ಗುಂಡಿ ಬಿದ್ದಿದ್ದಾವೆ ಬಿಡಿ. ಆದ್ರೆ ಅಮೆರಿಕ ಮಾದರಿಯ ರಸ್ತೆಗಳನ್ನ ಭಾರತದಲ್ಲೂ ನಿರ್ಮಾಣ ಮಾಡಬಹುದು ಅಂತ ಹೇಳಿ ತೋರಿಸ್ಕೊಟ್ಟಂತವ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಹಾಗೆ ಇವತ್ತು ನಮ್ಮ ಕೈಯಲ್ಲೆಲ್ಲ ಮೊಬೈಲ್ ಇದೆ. ಈ ಮೊಬೈಲ್ ಕ್ರಾಂತಿಯನ್ನ ಪ್ರತಿ ಊರಿಗೂ ಟವರ್ ಹಾಕ್ಬಿಟ್ಟು ಮೊಬೈಲ್ ಕ್ರಾಂತಿಯನ್ನ ಮಾಡಿದವರು ಯಾರಪ್ಪ ಅಂತ ಹೇಳಿದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವತ್ತು ಹಳ್ಳಿನಲ್ಲಿ ಹೋದ್ರೂ ಕೂಡ ಕೇಂದ್ರ ಸರ್ಕಾರ ರಸ್ತೆ ಮಾಡುವಂತಹ ಒಂದು ಯೋಜನೆಯನ್ನು ತಂದಂತವರು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಮುಖಾಂತರವಾಗಿ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವತ್ತು ನಾವೆಲ್ಲ ಸುರಕ್ಷಿತವಾಗಿ ಇದ್ದೀವಿ ಅಂತ ಹೇಳಿದ್ರೆ ನಮ್ಮ ಹತ್ರನೂ ಕೂಡ ನ್ಯೂಕ್ಲಿಯರ್ ವೆಪನ್ಗಳಿದಾವೆ, ಅಣ್ವಸ್ತ್ರಗಳಿದಾವೆ ಅನ್ನೋ ಒಂದು ವಿಶ್ವಾಸ ನಮ್ಮ ಹತ್ರ ಇದಾವೆ. ಯಾರು ನಮ್ಮ ಹತ್ರ ಕೆಣಕಕ್ ಬರಲ್ಲ ಅನ್ನೋ ಒಂದು ವಿಶ್ವಾಸವನ್ನು ಕೊಟ್ಟಿರುವಂತದ್ದು ಅಣ್ವಸ್ತ್ರಗಳು. ಆ ಅಣ್ವಸ್ತ್ರ ಪರೀಕ್ಷೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಾಡಿದ ಯಾರಪ್ಪ ಅಂತಂದ್ರೆ ಅದನ್ನು ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವತ್ತು ಗ್ರಾಮಾಂತರ ಭಾಗದಲ್ಲಿ ಹಳ್ಳಿಯ ಶಾಲೆಗಳಿಗೆ ಅದರ ನಿರ್ಮಾಣ ಕಾರ್ಯ ಇರ್ಬೋದು, ಅದರ ಶ್ರೇಯೋಭಿವೃದ್ಧಿ ಇರ್ಬೋದು, ಅದಕ್ಕೆ ಸರ್ವ ಶಿಕ್ಷಣ ಅಭಿಯಾನದ ಮುಖಾಂತರವಾಗಿ ಅದಕ್ಕೆ ನಾಂದಿ ಹಾಡಿದಂತವ್ರು ಯಾರಪ್ಪ ಅಂತ ಹೇಳಿದ್ರೆ ಮತ್ತೆ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮ ಎದುರುಗಡೆ, ನಮ್ಮ ಕಣ್ಣೆದುರುಗಡೆ ಬರ್ತಾರೆ. ಮಾದರಿ ರಾಜಕಾರಣ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮಗೆಲ್ಲರಿಗೂ ಕೂಡ ಮೇಲ್ಪಂಕ್ತಿಯಾಗಿದ್ದಾರೆ. ಹಾಗೆ ಇಲ್ಲಿ ಎಷ್ಟೋ ಜನ ನೀವು ಕಷ್ಟದಲ್ಲಿರುವಂತವ್ರು ಇದ್ದೀರಿ. ನಿಮ್ಮ ಮಕ್ಕಳನ್ನ ನೀವು ಕಷ್ಟಪಟ್ಟು ಓದಿಸಿ ಒಂದು ಇಂಜಿನಿಯರು, ಡಾಕ್ಟ್ರು ಏನೋ ಓದಿಸ್ತೀರಿ, ಡಿಗ್ರಿನ ಮಾಡಿಸ್ತೀರಿ. ಅವ್ರ ಕೆಲ್ಸಕ್ಕೆ ಸೇರಿದ ಕೂಡಲೇ ಆ ಕೆಲಸಕ್ಕೆ ಒಂದು ಮನೆಯಲ್ಲಿ ಒಂದು ನಾವೊಂದು ಸ್ವಂತ ಮನೆ ತಗೊಳ್ಬೇಕು, ಫ್ಲಾಟ್ ತಗೋಬೇಕು, ಒಂದು ಸೈಟ್ ತಗೋಬೇಕು ಅಂತಂದ್ರೆ ಹಿಂದೆಲ್ಲ ಯಾವ ಕಾಲ ಇತ್ತು ಅಂತಂದ್ರೆ ಏನೋ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿ ರಿಟೈರ್ಡ್ ಆದ್ಮೇಲೆ ಗ್ರಾಚ್ಯುಟಿ ಬರುತ್ತೆ, ಪಿ ಎಫ್ ಬರುತ್ತೆ, ಆನಂತರ ಸೈಟು ಮನೆ ತಗೊಳ್ಬಹುದು ಅಂತಿತ್ತು. ಆದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಂದಾಗ ಇಪ್ಪತ್ತೈದು ವರ್ಷದ ಹುಡುಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸಕ್ಕೆ ಸೇರಿದ್ರು ಕೂಡ ಸೈಟ್ ತಗೊಳ್ಬೇಕು ಅಂತ ಹೇಳಿದ್ರೆ ಬ್ಯಾಂಕ್ ಲೋನ್ ಅನ್ನ ಕೊಡ್ಸೋದಕ್ಕೆ ಪ್ರಾರಂಭ ಮಾಡಿದ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅಂದ್ರೆ ಬ್ಯಾಂಕಿಂಗ್ ಅಲ್ಲಿ ಆದ್ಯತೆ ಆಧಾರದ ಮೇಲೆ ಹೌಸಿಂಗ್ ಲೋನ್ ಕೊಡಿಸ್ತಾರೆ ಯಾರಪ್ಪ ಅಂತಂದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು. ನಮ್ಮ ದೇಶ ಇವತ್ತು ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಇಷ್ಟೊಂದು ಅಭಿವೃದ್ಧಿಯನ್ನ ಕಂಡಿದ್ರೆ ಅದಕ್ಕೆ ಆ ಅಭಿವೃದ್ಧಿಗೆ ಭಾಷ್ಯವನ್ನು ಬರೆದಂತವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವರ ಜನ್ಮ ದಿನಾಚರಣೆಯನ್ನ ನಾವೆಲ್ಲರೂ ಕೂಡ ಧನ್ಯತೆಯಿಂದ, ಗೌರವದಿಂದ, ಕೃತಜ್ಞತೆಯಿಂದ ನಾವೆಲ್ಲ ಆಚರಣೆ ಮಾಡ್ಲಿಕ್ಕೆ ಅಂತ ಇಲ್ಲಿ ಸೇರಿದೀವಿ. ನೀವೆಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಒಂದ್ಸಿ ಇಂಥ ಒಬ್ಬ ರಾಜಕಾರಣಿಯನ್ನ ದೇಶದ ಪ್ರಧಾನಿ ಮಾಡೋದ್ರಲ್ಲಿ ನಿಮ್ಮ ಯೋಗದಾನನೂ ಕೂಡ ಇದೆ. ಆ ಸಂದರ್ಭದಲ್ಲೂ ಕೂಡ ಮೈಸೂರಿನಿಂದಲೂ ಕೂಡ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಅಭ್ಯರ್ಥಿಯಾಗಿದ್ದಂತ ವಿಜಯ್ ಶಂಕರ್ ಅವರನ್ನ ನೀವು ಗೆಲ್ಸಿ ಕಳಿಸ್ಕೊಟ್ಟು ವಾಜಪೇಯಿ ಅವರಿಗೆ ಅವತ್ತು ಬಲ ತುಂಬಿದ್ರಿ. ನಿಮಗೆ ವಾಜಪೇಯಿ ಅವರ ಮೇಲೆ ಪ್ರೀತಿ ಇದೆ ಅಂತ ನನಗೆ ಗೊತ್ತು. ಹಾಗಾಗಿ ನಿಮಗೂ ಕೂಡ ನಾನು ವಂದಿಸಿ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನೀವು ಗೆಲ್ಸಿ ಕಳಿಸ್ಕೊಟ್ಟಿದ್ರಿ. ಹಾಗೆ ನಿಮಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸಿದೆ. ಬೋಲೋ ಭಾರತ್.